ಇಲ್ಲಿ ನೋಡಿ, ನಾನು ಬೆಳಗ್ಗೆ ಚಪಾತಿ ಮಾಡ್ಕೊಂಡಿದ್ದೆ. ಚಪಾತಿ ಮಾಡಿಬಿಟ್ಟು ಇಷ್ಟು ಹಿಟ್ಟು ಉಳ್ದದ್ರಿ. ನೋಡಿ, ನಾನು ಡೈಲಿ ಚಪಾತಿಗೆ ಸಾಫ್ಟಾಗಿನೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋತಿದ್ದೀನಿ. ಮತ್ತು ಇಲ್ಲೊಂದು ಫೋರ್ಕನ್ನು ತೊಗೊಂಡಿನಿ ರೀ. ಈ ಫೋರ್ಕನ್ನು ಬಳಸಿ, ಈ ಉಳಿದಿರುವ ಹಿಟ್ಟನ್ನು ಬಳಸಿ ಮಕ್ಕಳಿಗೆ, ದೊಡ್ಡವ್ರಿಗೂ ಎಲ್ಲರಿಗೂ ಒಂದು ಇಷ್ಟವಾದಂಥ ರೆಸಿಪಿಯನ್ನು ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ನೀವು ಈ ರೆಸಿಪಿಯನ್ನು ನೋಡ್ರಂದ್ರೆ ದಿನಾಲೂ ಹಿಟ್ಟನ್ನು ಉಳಿಸ್ಬಿಟ್ಟನೆ ಇದನ್ನು ಮಾಡ್ತೀರಿ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನೋಡಿ, ನಾನು ಇಷ್ಟು ಹಿಟ್ಟೇನು ತೊಗೊಳಲ್ಲ, ಇದ್ರೊಳಗಿನ ಸ್ವಲ್ಪ ಹಿಟ್ಟನ್ನೇ ತೊಗೋತೀನಿ. ಈಗ ನೋಡಿ, ಸಣ್ಣ ಸಣ್ಣ ಉಳ್ಳಿಗಳನ್ನ ಮಾಡಿ ತೊಗೋತೀನಿ ನೋಡಿರಿ ನಾನು. ನೋಡಿ, ಕೆಲವರು ನೀವು ಡೈಲಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಕಲಸಿರ್ತಿರಲ್ಲ ಅದೇ ರೀತಿ ಹಿಟ್ಟನ್ನೇ ಕಲಸ್ಬಿಟ್ಟು ಮಾಡ್ಕೊರಿ, ನಡೀತದೆ. ಅಥವಾ ಎಷ್ಟೋ ಸಲ ಹಿಟ್ಟು ಉಳ್ಕೊಂಡಿರ್ತದಲ್ಲ, ಅವಾಗಾದರೂ ಈ ರೀತಿ ಮಾಡ್ಕೊರಿ. ನೋಡಿ, ಈ ರೀತಿ ನಾನು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಇಷ್ಟು ಹಿಟ್ಟನ್ನೇನು ಬಳಸಲ್ಲ, ಸ್ವಲ್ಪನೇ ಮಾಡಿ ತೋರಿಸ್ತೀನಿ ನೋಡಿರಿ. ಈ ರೀತಿ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಈ ರೀತಿ ಉದ್ದಾಗೆ ನೋಡಿರಿ, ಎಣ್ಣೆ ಹೆಚ್ಚು ಅಥವಾ ಹಿಟ್ಟು ಹಚ್ಕೊಂಡು ನೀವು ಇದನ್ನು ಏನು ಮಾಡ್ಬೋದು, ಈ ರೀತಿ ಮಾಡ್ಬೋದು ನೋಡಿರಿ. ಈ ರೀತಿ ಮಾಡಿಬಿಟ್ಟು ನೋಡಿ, ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ತೀನಿ ರೀ. ನೋಡಿ, ಅದು ಬೆಳಗ್ಗೆ ನಾನು ಜಲ್ದಿನೇ ಹಿಟ್ಟು ಕಲಸಿಟ್ಟಿದ್ದೆ, ಅದು ತುಂಬಾ ಮೆತ್ತಗಾಗ್ಯದ, ನಡೀತದೆ. ಯಾವುದೇ ರೀತಿ ಹಿಟ್ಟಿದ್ರು ನಡೀತದೆ ರೀ. ನೋಡಿ, ಈ ರೀತಿ ಸ್ವಲ್ಪ ಸಣ್ಣ ಸಣ್ಣಾಗಿಯೇ ಕಟ್ ಮಾಡ್ಕೋತೀನಿ ನೋಡಿರಿ. ಅದಕ್ಕೆ ನಾವು ಉಳ್ಳಿ ತೊಗೊಳ್ಳೋ ಮುಂದೂ ಸಣ್ಣದು ಅಷ್ಟೇ ಉಳ್ಳಿ ತೊಗೋತ ಹೇಳಿದ್ದೆ ನಾನು ನಿಮಗೆ, ತುಂಬ ದೊಡ್ಡ ಉಳ್ಳಿ ತೊಗೊಂಡು ಅಲ್ಲ. ನೋಡಿ, ಸಣ್ಣ ಸಣ್ಣ ಉಳ್ಳಿ ತೊಗೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ಈ ರೀತಿ ಗುಂಡು ಗುಂಡರೆ ಮಾಡ್ಕೊರಿ, ಹೆಂಗೆ ಮಾಡ್ರೆ ನಡೀತದೆ. ಆದರೆ ಸ್ವಲ್ಪ ಸ್ವಲ್ಪ ಈ ರೀತಿ ಸಣ್ಣನೇ ಇರ್ಬೇಕು ನೋಡಿರಿ. ನೋಡಿ, ಇಷ್ಟಿಷ್ಟನೇ. ಈಗ ಒಮ್ಮೆಲೆ ಈ ರೀತಿ ಕೆಲವೊಂದಿಷ್ಟನ್ನು ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ನಾನೊಂದು ಸಣ್ಣ ಸಣ್ಣ 3 ಉಳ್ಳಿದ ಈ ರೀತಿ ಇಷ್ಟನ್ನು ರೆಡಿ ಮಾಡಿ ತೊಗೊಂಡಿದ್ದೀನಿ ರೀ. ನೋಡಿ, ನಾನು ಫೋರ್ಕನ್ನು ಬಳಸ್ತೀನಿ ಅಂತ ಹೇಳಿದ್ದಲ್ರಿ ನಿಮಗೆ. ನೋಡಿ, ಆದಷ್ಟು ಈ ರೀತಿ ಸಣ್ಣ ಸಣ್ಣನೇ ಮಾಡ್ಕೋರಿ. ನೋಡಿ, ಭಾಳ ಹಿಟ್ಟನ್ನು ತೊಗೊಳಕ್ಕೆ ಹೋಗ್ಬೇಡ್ರಿ. ನಾನು ನಿಮ್ಗೆ ಯಾಕೆ ಭಾಳ ಹಿಟ್ಟನ್ನು ತೊಗೋಬಾರ್ದು ಅಂತ ಹೇಳಿ ಮುಂದೆ ಹೇಳ್ತೀನಿ ರೀ. ಈ ರೀತಿ ಚಿಕ್ಕ ಚಿಕ್ಕದಾಗೇ ಮಾಡ್ಕೊರಿ ನೀವು. ಈಗ ನಾನೇನು ಮಾಡ್ಕೋತಾ ಇದ್ದೀನಿ, ಫೋರ್ಕನ್ನು ತೊಗೋತಾ ಇದ್ದೀನಿ ನೋಡಿರಿ. ನೀವು ಎಣ್ಣೆ ಹಚ್ಚಿಬಿಟ್ಟು ಮಾಡ್ಬೋದು. ನೋಡಿ, ಈ ರೀತಿ ಮಾಡ್ಕೋಬೇಕು ನೋಡಿರಿ. ನಾನಿವತ್ತು ಗೋಧಿ ಹಿಟ್ಟಿನಿಂದ ನಿಮಗೆ Pasta ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ನೀವು ಎಣ್ಣೆ ಹಚ್ಬಿಟ್ಟು ಮಾಡ್ಕೋಬೋದು. ನೋಡಿರಿ, ನಾನು ಸ್ಟಾರ್ಟಿಂಗಾಗಿ ಈ ರೀತಿ ಹಿಟ್ಟು ಹಚ್ಕೊಂಡೇ ಮಾಡ್ಕೊಂಡಿದ್ದೀನಿ. ಆಮೇಲೆ ಏನು ಅನ್ನಿಸ್ತು ನನಗೆ, ಸ್ಟೀಮ್ ಮಾಡಿದ್ಮೇಲೆ ಅದು ಓಪನು ಆಗ್ಬೋದು ಅಂತ ಹೇಳಿ ನಾನು ಎಣ್ಣೆ ಹಚ್ಕೊಂಡು ಆಮೇಲೆ ಸ್ವಲ್ಪ ಹಿಟ್ಟನ್ನು ಮೆತ್ತಗಾಗಿತ್ತಲ್ರಿ, ಆಮೇಲೆ ಉಳಿದಿದ್ದನ್ನು ಸ್ವಲ್ಪ ಚಮಚೆಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಮಾಡ್ಕೊಂಡೇನಿ ನೋಡಿರಿ. ನೋಡಿರಿ, ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ನೋಡಿ, ಹೊರಗಡೆಯಿಂದ ಆ ಮೈದಾದ Pasta ತಂದು ಮಕ್ಕಳಿಗೆ ಮಾಡೋಕ್ಕೆ ಕೊಡೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿಯೇ ಮನೆಯಲ್ಲೇ ಗೋಧಿ ಹಿಟ್ಟಿನಿಂದನೂ ಮಾಡಿಕೊಡ್ಬೋದು ನೋಡಿರಿ. ನೋಡಿ, ಎಲ್ಲ ಮಕ್ಕಳು ಈಗ Pasta, ಮ್ಯಾಗಿ ಎಲ್ಲನೂ ಏನಾಗ್ತದೆ, ಎಲ್ಲ ಮಕ್ಳಿಗೂ ಇಷ್ಟ. ಆದರೆ ಈ ರೀತಿ ಹೆಲ್ದಿಯಾಗಿ ನೋಡಿ, ನಾನು ಒಂದು 4 ಮಾಡಿಬಿಟ್ಟು ತೋರಿಸಿದ್ದೀನಿ. ಇದೇ ರೀತಿಯೇ ಮಾಡ್ಕೋಬೇಕು ನೋಡಿರಿ.
ನಾವು ಉಳಿದಿದ್ದಲ್ಲೂ ಏನು ಮಾಡ್ಕೋತೀನಿ, ಇದೇ ರೀತಿಯೇ ರೆಡಿ ಮಾಡ್ಕೊಂಡು ಬರ್ತೀನಿ ರೀ. ಅದಕ್ಕೇ ಹೆಣ್ಣು ಹೇಳಿದ್ದೆ ನಾನು, ಸಣ್ಣ ಸಣ್ಣ ಉಳ್ಳಿಗಳನ್ನ ತೊಗೋಬೇಕು, ಇಷ್ಟಿಷ್ಟೇ ಅನ್ನೋ ಹೇಳಿ. ನೀವು ಭಾಳ ಜಾಸ್ತಿ ತೊಗೊಂಡ್ರೆ ತಿಳ್ಕೊರಿ, ಆವಾಗ ತುಂಬ ದಪ್ಪಾಗಿ ಕುದ್ಮೇಲೂ ಇನ್ನೊಂದು ಸ್ವಲ್ಪ ಅವಾಗ ಏನಾಗ್ತದೆ, ಭಾಳ ಜಾಸ್ತಿ ದಿಪ್ ಅಂದರೆ ದಪ್ಪ ದಪ್ಪ ಹತ್ರನೂ ಟೇಸ್ಟ್ ಚೆನ್ನಾಗಿ ಹತ್ತೋದಿಲ್ಲ ರೀ ಅದು. ಅದಕ್ಕೆ ಸಣ್ಣ ಸಣ್ಣ ಉಳ್ಳಿ ತೊಗೊಂಡು ಈ ರೀತಿ ಮಾಡ್ಕೊರಿ. ಇದನ್ನು ನೀವು ಸ್ಟೀಮ್ನೂ ಮಾಡ್ಕೋಬೋದು, ಅಥವಾ ಒಂದು ಕಡಾಯಲ್ಲಿ ಒಂದು 2 ಗ್ಲಾಸ್ ನೀರು ಹಾಕಿಬಿಟ್ಟು ಎಣ್ಣೆ ಹಾಕಿ ಒಂದು 5 ನಿಮಿಷ ಕುದಿಸ್ಬಿಟ್ಟು ತೊಗೋಬೋದು. ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೊರಿ. ನಾನು ಸ್ಟೀಮನ್ನೇ ಮಾಡ್ಕೋತೀನಿ ರೀ. ನೋಡಿ, ಕಡಾಯಲ್ಲಿ ನೀರು ಹಾಕಿಟ್ಟಿದ್ದೀನಿ ಮತ್ತು ಚಾಣಿಯನ್ನು ಇಟ್ಟಿನಿ. ನೀವು ಢೋಕ್ಲಾ ಪ್ಲೇಟ್ನಲ್ಲಿ ನೀವು ಸ್ಟೀಮ್ ಮಾಡ್ಬೋದು, ಇಡ್ಲಿ ಪಾತ್ರೆಯಲ್ಲಿನೂ ಸ್ಟೀಮ್ ಮಾಡ್ಕೋಬೋದು. ನೋಡಿ, ಸೇಮ್ ಟು ಸೇಮ್ ನೋಡಿರಿ, Pasta ಥರನೇ ಕಾಣತ್ತಾವ ನೋಡಿರಿ. ನೋಡಿ, ಹೊರಗಡೆಯಿಂದಕ್ಕಿಂತ ಮನೆಯಲ್ಲೇ ತುಂಬ ಟೇಸ್ಟಿ ಹೆಲ್ದಿಯಾಗಿ ಈ ರೀತಿ ಮಾಡ್ಕೋಬೋದು ನೋಡಿರಿ. ನೋಡಿ, ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ನಾನು 5 ನಿಮಿಷ ಸ್ಟೀಮ್ ಮಾಡಿಬಿಟ್ಟು ತೊಗೋತೇನೆ ರೀ ನಾನು ಇದನ್ನು. ನೋಡಿ, ನೀವು ಡೋಕ್ಲಾ ಪ್ಲೇಟು ಯಾವುದೇ ರೀತಿ ಸ್ಟೀಮ್ ಮಾಡ್ಕೊರಿ ನಡೀತದೆ. ನೋಡಿ, 5 ನಿಮಿಷ ಆಗಿದ್ರಿ. ಗ್ಯಾಸನ್ನು ಆಫ್ ಮಾಡಿ ನೋಡಿರಿ. ನಾನು ಚಾಣಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡಿದ್ದೆ ರೀ. ನೋಡಿ, ಎಷ್ಟು ಚೆನ್ನಾಗಿ ಸ್ಟೀಮ್ ಆಗಿ ರೆಡಿ ಆಗ್ಯಾವ. ಈಗ ಒಗ್ಗರಣೆಯನ್ನು ಹಾಕೊಂಡ್ರಿ ಇದಕ್ಕೆ. ನೋಡಿ, ಒಗ್ಗರಣೆಗೆ ನಾನು ದೊಡ್ಡ ಸ್ಪೂನಿಂದಾನೇ 1 ಸ್ಪೂನಾಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದ್ರೆ ಸ್ವಲ್ಪ ಬೆಣ್ಣೆ ಮತ್ತು ಎಣ್ಣೆನ ಎರಡನ್ನೂ ಹಾಕೋಬೋದು. 5 ಬೆಳ್ಳುಳ್ಳಿ ಹೆಸಳನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹೈ ಫ್ಲೇಮ್ದಲ್ಲಿಟ್ಟನೆ ಸ್ವಲ್ಪನೇ ಫ್ರೈ ಮಾಡಿಬಿಟ್ಟು ತೊಗೊಂಡಿನಿ ನೋಡಿ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕ್ಯಾರೆಟನ್ನು ಹಾಕಿದ್ದೀನಿ, ಸ್ವಲ್ಪ ಕ್ಯಾಪ್ಸಿಕಮನ್ನು ಹಾಕಿದ್ದೀನಿ. ನಿಮಗೆ ಯಾವುದೇ ರೀತಿ ವೆಜಿಟೇಬಲ್ಸ್ ಇಷ್ಟನೂ ಹಾಕ್ಬೋದು, ಸ್ವೀಟ್ ಕಾರ್ನ್ ಹಾಕ್ಬೋದು, ಬೀನ್ಸ್ ಹಾಕ್ಬೋದು. ನೋಡಿ, ಮಕ್ಕಳಿಗೆ ನಿಮಗೆ ಯಾವ ರೀತಿ ಹೆಲ್ದಿ ಕೊಡಬೇಕು ಅನ್ನಿಸ್ತದಲ್ಲ ನಿಮ್ಮ ಅಥವಾ ನಿಮ್ಮ ಮನೆಯಲ್ಲಿ ಯಾವ ವೆಜಿಟೇಬಲ್ಸ್ ಅವೈಲೇಬಲ್ ಅದ ಅದನ್ನೇ ಹಾಕ್ರಿ. ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ. ಹೈ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ರಿ. ಅಂದ್ರೆ ಆ ವೆಜಿಟೇಬಲ್ಸದ್ದು ಕ್ರಿಸ್ಪಿನೆಸ್ ಹೋಗ್ಬಾರ್ದು ನೋಡಿರಿ. ನೋಡಿ, ನಾನು 1 ಸ್ಪೂನ್ ಆಗಷ್ಟೇ ಟೊಮೆಟೊ ಸಾಸನ್ನು ಹಾಕಿದ್ದೀನಿ, 2 ಸ್ಪೂನ್ ಆಗಷ್ಟೇ ಪಿಜ್ಜಾ Pasta ಸಾಸನ್ನು ಹಾಕಿದ್ದೀನಿ, ಸ್ವಲ್ಪ ಆರ್ಗ್ಯಾನೋ ಹಾಕಿದ್ದೀನಿ. ನಾನು 2 ಪ್ಯಾಕೆಟ್ ಆಗಷ್ಟೇ ಮ್ಯಾಗಿ ಮ್ಯಾಜಿಕ್ ಮಸಾಲನ್ನು ಹಾಕಿದ್ದೀನಿ ನೋಡಿರಿ. ನೋಡಿ, ಆ ಸಾಸ್ದಲ್ಲಿನೂ ಸ್ವಲ್ಪ ಉಪ್ಪು ಇರ್ತದೆ ಮತ್ತು ಚಪಾತಿ ಹಿಟ್ಟಿಗೂ ಉಪ್ಪು ಹಾಕಿ ಕಲಸಿರ್ತದೆ ಅಂಥೇಳಿ ನಾನು ಮೇಲೇ ಎಕ್ಸ್ಟ್ರಾ ಉಪ್ಪನ್ನೇನು ಹಾಕೋದಿಲ್ಲ ರೀ ನಾನು. ನೋಡಿ, ಆ ಸಾಸ್ ಎಲ್ಲ ಬೇಯಿಸ್ಬಿಟ್ಟು ತೊಗೊಂಡ್ಮೇಲೆ ಒಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕಿ ಇನ್ನೊಂದು ಸ್ವಲ್ಪ ಆ ಕುದಿ ಬರೋವರೆಗೂ ಬೇಯಿಸ್ಬಿಟ್ಟು ತೊಗೋತೀನಿ ನೋಡಿರಿ. ನೋಡಿ, ಈ ರೀತಿ ಕುದಿ ಬಂದಮೇಲೆ ಆ ಸ್ಟೀಮ್ ಮಾಡಿ ಇಟ್ಕೊಂಡಿರುವಂಥ Pasta ನ ಹಾಕಿ ಇದಕ್ಕೆ ಮಿಕ್ಸ್ ಮಾಡೋಣ್ರಿ. ನೋಡಿ, ಸಂಡೇ ಇರ್ತದಲ್ಲ, ಮಕ್ಕಳಿಗೇ ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಬೇಕಾಗಿರ್ತದಲ್ವ. ಕೆಲವು ಮಕ್ಕಳು ಅಡುಗೆ ಮನೆಯಲ್ಲಿ ನಾವು ಏನಾದರೂ ಮಾಡ್ತೀವಿ ಅಥವಾ ಈ ರೀತಿ ಹಿಟ್ಟನ್ನು ಕಲಿಸ್ಬಿಟ್ಟು ಮಕ್ಳಿಗೂ ಮಾಡಕ್ಕೆ ಹಚ್ಚಿರಿ. ಅವ್ರಿಗೂ ಫೋರ್ಕ್ದಿಂದ ಮಾಡೋದನ್ನ ಇಂಟ್ರೆಸ್ಟ್ ಬರ್ತದೆ, ಅವರೂ ಮಾಡ್ತಾರೆ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಹೆಲ್ದಿ Pasta ರೆಡಿ ಆಗ್ಯದ್ರಿ. ನೀವು ಇದನ್ನ ಇನ್ನೊಂದು ವೈಟ್ Pasta ನೂ ಮಾಡ್ಕೋತಾರಲ್ಲ, ಆ ರೀತಿನೂ ಮಾಡ್ಕೋಬೋದು. ಇದೇ ರೀತಿಯೇ ಒಗ್ಗರಣೆ ಹಾಕೋಬೇಕಂತೇನಿಲ್ಲ, ಅಥವಾ ನೀವು ಬೇರೆ ಯಾವುದೇ ರೀತಿ ಒಗ್ಗರಣೆ ಹಾಕಿರೂ ನಡೀತದೆ. ನೋಡಿ, ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ Pasta ರೆಡಿ ಆಗ್ಯದ್ರಿ. ಈ Pasta recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.